Bengaluru to Mysore express highway ಯಾರಿಗೆ ತಾನೇ ಗೊತ್ತಿಲ್ಲ ಅಲ್ವಾ? ಎಲ್ಲರಿಗೂ ಗೊತ್ತಿದೆ. ಬಸ್ಸಲ್ಲಿ ಹತ್ತಿದ್ರೆ ಮೈಸೂರಿಂದ ಬೆಂಗಳೂರಿಗೆ ಟೂ ಅವರ್ಸಲ್ಲಿ ಮುಟ್ತೀವಿ ಅಂತ. ಸೊ ನಾವು ಬಸ್ಸಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಟೂ ಅವರ್ಸಲ್ಲಿ ರೀಚ್ ಆದ್ವಿ. ಅಲ್ಲಿಂದ ನಂಜನಗೂಡಿಗೆ ಬಂದು ಇಳಿದ್ವಿ. ನಂಜನಗೂಡಿಗೆ ಬರಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ. ನಾವು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು ಮೈಸೂರಿಗೆ ಹೋಗಬೇಕು ಅಂತ ಹೇಳಿ. ಮೈಸೂರಿಗೆ ಬೇಗ ಬಂದು ರೀಚ್ ಆಗಿದ್ದರಿಂದ ನಮಗಿನ್ನೂ ಟೈಮ್ ಇತ್ತು ಅಂತ ಹೇಳಿ ನಾವು ನಂಜನಗೂಡು ಒಂದು ಸಲ ವಿಸಿಟ್ ಮಾಡೋಣ ಅಂತ ಬಂದ್ವಿ. ನಂಜನಗೂಡಿಗೆ ನಾನು ಫಸ್ಟ್ ಟೈಮ್ ಬಂದಿದ್ದು. ಹಾಗೆ ಅಲ್ವಾ, ಅನ್ಎಕ್ಸ್ ಅನ್ಎಕ್ಸ್ಪೆಕ್ಟೆಡಾಗಿ ನಾವೇನಾದರೂ ಪ್ಲ್ಯಾನ್ ಮಾಡಿದ್ರೆ ಅದು ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಆಗುತ್ತೆ. ಹೇಳಬೇಕು ಅಂತ ಅಂದರೆ ನಾವು ಅಂದ್ಕೊಂಡಿರಲಿಲ್ಲ ಇಲ್ಲಿಗೆ ಬರ್ತೀವಿ ಇವತ್ತು ಅಂತ ಹೇಳಿಬಿಟ್ಟು. ಸಡನ್ನಾಗಿ ಬಂದ್ವಿ. ತುಂಬ ಚೆನ್ನಾಗಿ ದರ್ಶನವೂ ಆಯಿತು. ಹೇಳಬೇಕು ಅಂದರೆ ನಾವು ಬಂದಿದ್ದ ಟೈಮಲ್ಲಿ ಯಾವುದೇ ರಶ್ ಇರಲಿಲ್ಲ, ಏನಿರಲಿಲ್ಲ. ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಖಾಲಿ ಇತ್ತು ದೇವಸ್ಥಾನ ಹೇಳಬೇಕು ಅಂತ ಅಂದರೆ. ಇಲ್ಲಿ ನನ್ನ ಮಗಳನ್ನ ನೋಡ್ತಾ ಇರ್ಬೋದು, ಅವಳು ತುಂಬ ಎಕ್ಸೈಟ್ಮೆಂಟಲ್ಲಿ ಓಡ್ತಾ ಇದ್ದಾಳೆ ಅವರಪ್ಪನ ಜೊತೆ. ಅವಳಿಗೆ ಹೊರ್ಗಡೆ ಹೋಗಿ ಸುತ್ತಾಡೋದು ಅಂದರೆ ತುಂಬ ಖುಷಿ. ಮೇ ಬಿ ಎಲ್ಲ ಮಕ್ಳಿಗೂ ಹಾಗೆ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಸೊ ಇವಳು ಹಾಗೆ ತುಂಬ ಖುಷಿಯಿಂದ ಜಾಲಿ ಮಾಡಿಕೊಂಡು ಅವರಪ್ಪನ ಜೊತೆ ನಡ್ಕೊಂಡು ಹೋಗ್ತಾ ಇದ್ದಾಳೆ. ಎತ್ಕೊಳ್ಳಿ, ಇದು ಮಾಡಿ, ಕಾಲು ನೋವು ಏನೂ ಇಲ್ಲ. ಬಟ್ ಆಮೇಲೆ ಶುರುವಾಗುತ್ತೆ. ಇವಾಗ ಆರಾಮಾಗಿ ಅವಳು ಹೋಗ್ತಾ ಇದ್ದಾಳೆ ದೇವಸ್ಥಾನ ಕಡೆ. ಸೊ ಫೈನಲಿ ದೇವಸ್ಥಾನ ರೀಚ್ ಆದ್ವಿ. ಇಲ್ಲಿ ನೋಡ್ಬೋದು, ಇಲ್ಲಿ ನಾವು ಹೋಗೋ ದಾರಿಯಲ್ಲಿ ರಥಗಳೆಲ್ಲ ನಿಲ್ಲಿಸಿದ್ದಾರೆ. ಇಲ್ಲಿ ಐದು ಥರದ ವಿಶೇಷ ರಥಗಳಿದೆ ಅಂತ ಹೇಳ್ತಾರೆ. ಸೊ ಎಲ್ಲ ಜಾತ್ರೆ ಟೈಮಲ್ಲಿ ಆ ಎಲ್ಲ ರಥಗಳನ್ನು ಎಳೀತಾರಂತೆ. ಇಲ್ಲಿ ನೋಡ್ಬೋದು, ರಥಗಳನ್ನೆಲ್ಲ ಎಷ್ಟು ನೀಟಾಗಿ ಕವರ್ ಮಾಡಿ ನಿಲ್ಲಿಸಿದ್ದಾರೆ, ಪ್ರೊಟೆಕ್ಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅಲ್ವಾ. ಹಾಗೆ ಇಲ್ಲಿ ದೇವಸ್ಥಾನನ ನೋಡ್ತಾ ಇದ್ದರೆ ಸಾವಿರ ವರ್ಷದ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಆ ಸಾವಿರ ವರ್ಷದ ಹಿಂದೆಯೇ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಲ್ವಾ. ನನಗನ್ಸುತ್ತೆ ಹಳೇ ಕಾಲದ ದೇವಸ್ಥಾನಗಳಿಗೆ ಹೋದಾಗೆಲ್ಲ ನಾನು ಅದನ್ನೇ ನೋಡ್ತಾ ಇರ್ತೀನಿ. ಹೇಳಬೇಕು ಅಂದರೆ ನಾನು ವಿಡಿಯೋ ಮಾಡಬೇಕು ಅನ್ನೋ ಅನ್ನೋದನ್ನು ಮರ್ತೋಗಿರ್ತೀನಿ. ಇಲ್ಲಿ ಸುಮ್ಮನೆ ಇಲ್ಲಿ ವಿಡಿಯೋ ಆನ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ, ನನ್ನ ಕಣ್ಣೆಲ್ಲ ಕಲಾಕೃತಿ ಮೇಲೆ ಇದೆ ಹೇಳ್ಬೇಕಂದ್ರೆ. ಸೊ ಫೈನಲಿ ನಡ್ಕೊಂಡು ನಾವು ನಂಜುಂಡೇಶ್ವರ ದೇವಸ್ಥಾನ ಅಂದರೆ ಶ್ರೀಕಂಠೇಶ್ವರ ದೇವಸ್ಥಾನ, ನಮ್ಮ ದಕ್ಷಿಣ ಕಾಶಿ ಶ್ರೀಕಂಠೇಶ್ವರ ದೇವಸ್ಥಾನನ ರೀಚ್ ಆದ್ವಿ. ರೀಚ್ ಆದ್ವಿ ಮಳೆ ರಾಯನೂ ಬರೋಕ್ಕೆ ಶುರುವಾದರು. ಅಲ್ಲೇ ಸ್ವಲ್ಪ ಹೊತ್ತು ನಿಂತು ದರ್ಶನ ಮಾಡೋಣ ಅಂತ ಹೇಳಿಬಿಟ್ಟು ದೇವಸ್ಥಾನದ ಒಳಗಡೆ ಹೋಗೋಕ್ಕೆ ಹೋದ್ವಿ. ಸೊ ಆಗಲೇ ಮುಂಚೆನೇ ಹೇಳ್ದಂಗೆ ನಾವು ಹೋಗಿದ್ದ ದಿನ ರಶ್ ಇರಲಿಲ್ಲ, ಏನು ಅಷ್ಟು ಜನನೂ ಇರಲಿಲ್ಲ. ಆರಾಮಾಗಿ ಹೋದ್ವಿ, ಏನು ಕ್ಯೂ ಇರಲಿಲ್ಲ, ನೂಕಾಟನೂ ಇರಲಿಲ್ಲ, ಏನೂ ಇರಲಿಲ್ಲ. ಮಗುನೂ ಇತ್ತು, ಆರಾಮಾಗಿ ಹೋದ್ವಿ. ಒಳಗಡೆ ಆ್ಯಕ್ಚುಲಿ ವೀಡಿಯೋ ಮಾಡೋಂಗಿಲ್ಲ, ನಾನು ಆ ಸೈನ್ ಬೋರ್ಡ್ ಎಲ್ಲೂ ನೋಡಿರಲಿಲ್ಲ, ಹಾಗಾಗಿ ವೀಡಿಯೋ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೋಡಿ, ಒಳಗಡೆ ಪ್ರತಿಯೊಂದು ಸಹ ಕಲ್ಲಿನಲ್ಲೇ ಕೆತ್ತನೆ ಮಾಡಿರೋದು. ಎಷ್ಟು ಕಲ್ಲುಗಳನ್ನ, ಕಲ್ಲಿನ ಕಂಬಗಳನ್ನ ನಿಲ್ಲಿಸಿದ್ದಾರೆ, ಆ ಕಂಬಗಳಲ್ಲಿ ಎಷ್ಟು ವಿಧವಾಗಿ ಕೆತ್ತನೆ ಮಾಡಿದ್ದಾರೆ ಅಲ್ವಾ. ಇನ್ನೂ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿರ್ತಾರೆ ಅಲ್ವಾ. ಸೊ ಇದನ್ನೆಲ್ಲ ನೋಡಿಕೊಂಡು ಆಮೇಲೆ ಒಳಗಡೆ ತುಂಬ ತಂಪು ಕೂಡ ಆಗ್ತಾಯಿತ್ತು. ಇದನ್ನು ನೋಡಿಕೊಂಡು ದೇವರ ದರ್ಶನ ಪಡ್ಕೊಂಡು ವಾಪಸ್ ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.